ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ರಾಜ್ಯ ರಾಜಕಾರಣದಲ್ಲಿ ಕ್ಷಣಕ್ಕೊಂದು ಬೆಳವಣಿಗೆಗಳಾಗ್ತಾ ಇದೆ. ರಾಜ್ಯ ಕಾಂಗ್ರೆಸ್ನಲ್ಲಿಯೂ ಕೂಡ ಯಾರೂ ಊಹೆ ಮಾಡೋದಕ್ಕೆ ಆಗದೇ ಇರುವಂತಹ ಬೆಳವಣಿಗೆಗಳು ಕ್ಷಣ ಕ್ಷಣಕ್ಕೂ ಆಗ್ತಾ ಇವೆ. ಈಗ ಕ್ಷಣದಲ್ಲಿ ಆಗಿರುವಂತಹ ಬೆಳವಣಿಗೆ ಏನು ಅಂದರೆ, ಕೆಲವೇ ಕೆಲವು ಗಂಟೆಗಳಲ್ಲಿ ಮುಖ್ಯಮಂತ್ರಿ ಕುರ್ಚಿ ಖಾಲಿ ಆಗತ್ತೆ ಅನ್ನುವಂತಹ ಸ್ಫೋಟಕ ಭವಿಷ್ಯವನ್ನು ಬಿ ಜೆ ಪಿಯ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಅವರು ನುಡಿದಿದ್ದಾರೆ. ವಿಜಯೇಂದ್ರ ಅವರು ಈ ರೀತಿಯಾಗಿ ಭವಿಷ್ಯ ನುಡಿಯೋದಕ್ಕೂ ಕೂಡ ಕಾರಣ ಇದೆ. ವಿಜಯೇಂದ್ರ ಅವರು ಈ ರೀತಿಯಾಗಿ ಭವಿಷ್ಯ ನುಡಿದಿದ್ದರ ಹಿಂದೆ Dk Shivakumar ಇದ್ದಾರೆ ಅನ್ನುವಂತಹ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಅದರ ಬೆನ್ನಲ್ಲೇ ಈಗ Sathish Jarkiholi ಅವರ ಹೆಸರು ಮತ್ತೆ ಮುನ್ನೆಲೆಗೆ ಬಂದಿದೆ. Sathish Jarkiholi ಅವರಿಗೆ ಬಿಜೆಪಿಯ ಸಪೋರ್ಟ್ ಕೂಡ ಸಿಗ್ತಾ ಇದೆ ಅಂತೆ. ಹಾಗಾದರೆ ರಾಜ್ಯ ರಾಜಕಾರಣದಲ್ಲಿ ಏನೆಲ್ಲ ಬೆಳವಣಿಗೆಗಳು ಆಗ್ತಾ ಇದ್ದಾವೆ ಅನ್ನೋದರ ಒಂದಷ್ಟು ಮಾಹಿತಿಯನ್ನು ನಿಮ್ಮ ಮುಂದೆ ಹೇಳ್ತಾ ಹೋಗ್ತೀನಿ. ಗೆಳೆಯರೆ, Siddaramaih ಅವರಿಗೆ ಈಗ ಸಂಕಷ್ಟ ಫಿಕ್ಸ್ ಅಂತ ಹೇಳಲಾಗ್ತಾ ಇದೆ. ಯಾವಾಗ Siddaramaih ಅವರ ಮೇಲೆ ಇಡಿಯಲ್ಲಿ ಎಫ್ ಐ ಆರ್ ದಾಖಲಾಯಿತೋ ಆಗ ಕಾಂಗ್ರೆಸ್ನಲ್ಲಿರುವಂತಹ Siddaramaih ಅವರ ಆಪ್ತರೇ ಅನಿಸಿಕೊಂಡಿರುವಂತಹ ಕೆಲವರ ಅಸಲಿ ಮುಖವಾಡಗಳು ಬಯಲಾಗ್ತಾ ಹೋದವು. ಯಾವಾಗ Siddaramaih ಅವರು ಲಾಕ್ ಆಗ್ತಾರೆ ಅನ್ನೋದು ಫಿಕ್ಸ್ ಆಯಿತೋ ಆಗ Siddaramaih ಅವರ ಹಿಂದೆ ನಿಂತಿದ್ದಂತಹ ಕೆಲವು ನಾಯಕರು ಈಗ ಮುಂದೆ ಬಂದಿದ್ದಾರೆ. ಇದನ್ನು ಹೇಳಿದ್ದು ಬೇರೆ ಯಾರೂ ಅಲ್ಲ, Siddaramaih ಅವರ ಪರಮಾಪ್ತ ಎಚ್ ಸಿ ಮಹದೇವಪ್ಪ ಅವರು ಹೇಳಿದ್ರು. ಎಚ್ ಸಿ ಮಹದೇವಪ್ಪ ಅವರು ಏನು ಹೇಳಿದ್ರು ಅಂದರೆ, ನಮ್ಮ ಪಕ್ಷದಲ್ಲಿಯೇ ಕೆಲವರಿದ್ದಾರೆ, ಅವರು ಸಿ ಎಂ ಕುರ್ಚಿ ಖಾಲಿ ಆಗಲಿ ಅಂತ ಕಾಯ್ತಾ ಇದ್ದಾರೆ, ಸಿ ಎಂ ಕುರ್ಚಿ ಖಾಲಿ ಆದರೆ ಓಡೋಡಿ ಬಂದು ಕುಳಿತುಕೊಳ್ತಾರೆ ಅನ್ನುವಂತಹ ಮಾತನ್ನು ಹೇಳಿದ್ರು. ಇದು ಕಾಂಗ್ರೆಸ್ನಲ್ಲಿ ದೊಡ್ಡ ಸಂಚಲನವನ್ನು ಮೂಡಿಸ್ತಾ ಇದೆ. ಅದರ ಜೊತೆ ಜೊತೆಗೆ ಗೆಳೆಯರೆ, ರಾಜ್ಯ ಕಾಂಗ್ರೆಸ್ನಲ್ಲಿ ಯಾವುದೂ ಕೂಡ ಸರಿ ಇಲ್ಲ ಅನ್ನುವಂಥದ್ದಾಗಿದೆ. ಯಾಕೆಂದರೆ ರಾಜ್ಯ ಕಾಂಗ್ರೆಸ್ನಲ್ಲಿ ಯಾರಾದರೂ ಒಬ್ಬರು ಸಿ ಎಂ ಆಗಿಬಿಟ್ರೆ ಈಗ ಕಾಂಗ್ರೆಸ್ ಛಿದ್ರ ಛಿದ್ರ ಆಗೋದ್ರಲ್ಲಿ ಯಾವುದೇ ರೀತಿಯಾಗಿರುವಂತಹ ಅನುಮಾನ ಇಲ್ಲ. ಕಾಂಗ್ರೆಸ್ನ ಆ ಏನು ಎಲ್ಲವೂ ಕೂಡ ಈಗ ಹರಿದು ಹಂಚಿ ಹೋಗ್ತಾ ಇದೆಯಲ್ಲ, ಅದೆಲ್ಲವನ್ನ ಗಟ್ಟಿಯಾಗಿ ಹಿಡ್ಕೊಂಡಿದ್ದು Siddaramaih ಅವರು. ಈಗ ಅದೇ Siddaramaih ಅವರು ಇಳಿದು ಬಿಟ್ಟರೆ ಕಾಂಗ್ರೆಸ್ನಲ್ಲಿ ಬಣ ರಾಜಕೀಯಗಳು, ಭಿನ್ನಮತೀಯರು ದೊಡ್ಡ ಮಟ್ಟದಲ್ಲಿ ಸಿಡಿದೇಳ್ತಾರೆ. ಅದು ಸರ್ಕಾರಕ್ಕೆ ದೊಡ್ಡ ರೀತಿಯಾಗಿರುವಂತಹ ತಲೆನೋವಾಗುತ್ತೆ ಮತ್ತು ಸರ್ಕಾರ ದೊಡ್ಡ ಮಟ್ಟದಲ್ಲಿ ವೀಕ್ ಆಗುತ್ತೆ. ಅದನ್ನೇ ಬಿ ಜೆ ಪಿಯವರು ಕೂಡ ಕಾಯ್ತಾ ಇರೋದು. ಈಗ ಬಂದಿರುವಂತಹ ಮಾಹಿತಿ ಏನು ಅಂದರೆ, ಈಗ ಕಾಂಗ್ರೆಸ್ನಲ್ಲಿ ಸಿ ಎಂ ಬದಲಾವಣೆ ಅನಿವಾರ್ಯ ಅನ್ನುವಂತಹ ಪರಿಸ್ಥಿತಿಗೆ ಬಂದು ನಿಂತ್ಕೊಂಡಿದೆ. ಈ ವಿಚಾರವನ್ನ ಮಲ್ಲಿಕಾರ್ಜುನ ಖರ್ಗೆ ಅವರೇ ಹೇಳ್ತಾರೆ. ಎ I C C ಅಧ್ಯಕ್ಷರಾಗಿರುವಂತಹ ಮಲ್ಲಿಕಾರ್ಜುನ ಖರ್ಗೆ ಅವರೇ ಹೇಳ್ತಾರೆ, ಹೌದು Siddaramaih ಅವರಿಗೆ ನಾವು ಸಪೋರ್ಟ್ ಮಾಡ್ತೀವಿ, ಹೈಕಮಾಂಡ್ ಅವರ ಬೆನ್ನ ಹಿಂದೆ ಇದೆ, ಆದರೆ ಎಷ್ಟು ದಿನ? ಪಕ್ಷ ಮುಖ್ಯವೇ ಹೊರತು ವ್ಯಕ್ತಿಯಲ್ಲ. ಯಾವ ವ್ಯಕ್ತಿಯಿಂದಾದರೂ ಪಕ್ಷಕ್ಕೆ ದೊಡ್ಡ ಮಟ್ಟದಲ್ಲಿ ಡ್ಯಾಮೇಜ್ ಆಯಿತು ಅಂದರೆ ಆ ವ್ಯಕ್ತಿಯನ್ನು ನಾವು ಸಹಿಸಿಕೊಳ್ಳೋದಿಲ್ಲ ಅನ್ನುವಂತಹ ನೇರವಾಗಿರುವಂತಹ ಎಚ್ಚರಿಕೆಯ ಮಾತನ್ನು Siddaramaih ಅವರಿಗೆ ಪರೋಕ್ಷವಾಗಿ ಮಲ್ಲಿಕಾರ್ಜುನ ಖರ್ಗೆ ಅವರು ಹೇಳ್ತಾರೆ. ಮಲ್ಲಿಕಾರ್ಜುನ ಖರ್ಗೆ ಅವರು ಈ ಹೇಳಿಕೆ ಕೊಟ್ಟ ಬೆನ್ನಲ್ಲೇ Dk Shivakumar ಅಲರ್ಟ್ ಆಗ್ತಾರೆ. Dk Shivakumar ಅಲರ್ಟ್ ಆಗಿ ಪರಮೇಶ್ವರ್ ಅವರ ಜೊತೆ ಮಾತುಕತೆಯನ್ನು ಮಾಡ್ತಾರೆ. ಆ ಮಾತುಕತೆ ಆದ ಬಳಿಕ ಪರಮೇಶ್ವರ್ ಅವರ ಸ್ಟೇಟ್ಮೆಂಟ್ ಕೂಡ ಬದಲಾಗುತ್ತೆ. ಪರಮೇಶ್ವರ್ ಅವರ ಸ್ಟೇಟ್ಮೆಂಟ್ ಮೂಡಾ ಕೇಸ್ನಲ್ಲಿ Siddaramaih ಅವರು ಹದಿನಾಲ್ಕು ಸೈಟ್ಗಳನ್ನು ವಾಪಸ್ಸು ಕೊಟ್ಟ ನಂತರ ಹೌದು ಕೊಟ್ಟಿದ್ದು ಲೇಟ್ ಆಯಿತು ಅನ್ನುವಂತಹ ಒಂದು ಸ್ಟೇಟ್ಮೆಂಟನ್ನು ಪರಮೇಶ್ವರ್ ಅವರು ಕೊಡ್ತಾರೆ. ಇದೆಲ್ಲವೂ ಕೂಡ ರಾಜ್ಯ ಕಾಂಗ್ರೆಸ್ನಲ್ಲಿ ದೊಡ್ಡ ರೀತಿಯಾಗಿ ಬೆಳವಣಿಗೆ ಆಗೋದರ ಮುನ್ಸೂಚನೆ. ಯಾವಾಗ ಕಾಂಗ್ರೆಸ್ನಲ್ಲಿ ಸಿ ಎಂ ಬದಲಾವಣೆ ಆಗತ್ತೆ ಅನ್ನುವಂತಹ ವಿಚಾರ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗೋದಕ್ಕೆ ಶುರುವಾಯಿತು, ಆಗ ಬಿ ಜೆ ಪಿಯ ಟೀಮ್ಗಳು ಕೂಡ ಅಲರ್ಟ್ ಆಗೋದಕ್ಕೆ ಶುರು ಆದವು. ಬಿ ಜೆ ಪಿಯ ಯತ್ನಾಳ್ ಆ್ಯಂಡ್ ಟೀಮ್ ಏನಿದೆಯಲ್ಲ ಅವರೆಲ್ಲರೂ ಕೂಡ Sathish Jarkiholi ಅವರಿಗೆ ಸಪೋರ್ಟ್ ಮಾಡೋದಕ್ಕೆ ನಿಂತ್ಕೊಂಡಿದ್ದಾರೆ. ಹೇಳಿ ಕೇಳಿ ಜಾರಕಿಹೊಳಿ ಫ್ಯಾಮಿಲಿಯ ಒಗ್ಗಟ್ಟು ಏನಿದೆ ಅನ್ನೋದು ನಿಮಗೆ ಗೊತ್ತು. ಈ ಕಡೆ ರಮೇಶ್ ಜಾರಕಿಹೊಳಿ ಮತ್ತು ಬಾಲಚಂದ್ರ ಜಾರಕಿಹೊಳಿ ಅವರು ಬಿ ಜೆ ಪಿಯಲ್ಲಿದ್ದಾರೆ, Sathish Jarkiholi ಅವರು ಕಾಂಗ್ರೆಸ್ನಲ್ಲಿದ್ದಾರೆ. ಸೊ ಯಾರೇ ಸಿ ಎಂ ಆದರೂ ನಮ್ಮ ಫ್ಯಾಮಿಲಿಯಿಂದ ಒಬ್ಬರು ಸಿ ಎಂ ಆದ್ರಲ್ಲ ಅನ್ನುವಂತಹ ಹೆಮ್ಮೆ ಅವರಿಗಿರುತ್ತೆ. ಅದರ ಜೊತೆಗೆ ಈ ಭಾಗದ ಉತ್ತರ ಕರ್ನಾಟಕ ಭಾಗದವರೇ ಸಿ ಎಂ ಆಗಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಯತ್ನಾಳ್ ಅವರು ಪ್ರಯತ್ನ ಮಾಡ್ತಾ ಇದ್ದಾರೆ. ಸೊ ಯತ್ನಾಳ್ ಅವರ ಟೀಮ್ನ ಸಪೋರ್ಟ್ ಏನಿದೆಯಲ್ಲ ಅದೆಲ್ಲವೂ ಕೂಡ Sathish Jarkiholi ಅವರಿಗಿದೆ. ಈಗಾಗಲೇ Sathish Jarkiholi ಅವರನ್ನು ಯಾವ ರೀತಿಯಾಗಿ ಆಫರ್ ಕೊಡಬೇಕು, Sathish Jarkiholi ಅವರಿಗೆ ಯಾವ್ಯಾವ ರೀತಿಯಾಗಿ ಆಫರ್ ಕೊಡಬೇಕು ಅನ್ನೋದನ್ನು ಈ ಹಿಂದೆಯೇ ಬಿ ಜೆ ಪಿಯ ಹೈಕಮಾಂಡ್ ಮಾಡಿತ್ತು. ಆದರೆ Sathish Jarkiholi ಅವರು ಅದು ಯಾವುದಕ್ಕೂ ಕೂಡ ಉತ್ತರವನ್ನು ಕೊಟ್ಟಿರಲಿಲ್ಲ. ಆದರೆ Dk Shivakumar ಅವರೇನಾದರೂ ಸಿ ಎಂ ಆಗ್ತಾರೆ ಅಂತ ಅಂದ್ಬಿಟ್ರೆ ಹಂಡ್ರೆಡ್ ಪರ್ಸೆಂಟ್ Sathish Jarkiholi ಅವರು ಸಿಡಿದೇಳ್ತಾರೆ. Sathish Jarkiholi ಅವರು ಸಿಡಿದೆದ್ರು ಅಂದರೆ ಸೊ ಈ ಒಂದು ಬಿ ಜೆ ಪಿಯ ಟೀಮ್ ಏನಿದೆಯಲ್ಲ ಆಗ Sathish Jarkiholi ಅವರ ಸಪೋರ್ಟಿಗೆ ಬಂದು ನಿಂತ್ಕೊಳ್ಳುತ್ತೆ. ಸೊ ಇದೆಲ್ಲವೂ ಕೂಡ ಕೆಲವೇ ಕೆಲವು ದಿನಗಳಲ್ಲಿ ಆಗುವಂತಹ ಪ್ರಮುಖ ಬೆಳವಣಿಗೆಗಳು. Siddaramaih ಅವರು ಕುರ್ಚಿಯಲ್ಲಿ ಇರೋವರೆಗೂ ಇದ್ಯಾವುದು ಕೂಡ ಆಗೋದಿಲ್ಲ. ಯಾವ ಕ್ಷಣದಲ್ಲಿ Siddaramaih ಅವರು ಕುರ್ಚಿಯನ್ನು ಬಿಟ್ಟು ಕೆಳಗಿಳಿತಾರೋ ಆಗ ದೊಡ್ಡ ಮಟ್ಟದಲ್ಲಿ ಕಾಂಗ್ರೆಸ್ನಲ್ಲಿ ಭಿನ್ನಮತ ಸೃಷ್ಟಿಯಾಗುತ್ತೆ. ಅದರ ಜೊತೆಗೆ Dk Shivakumar ಅವರು ಹೊಸದಾಗಿರುವಂತಹ ದಾಳವನ್ನು ಉರುಳಿಸ್ತಾ ಇದ್ದಾರೆ. ಪರಮೇಶ್ವರ್ ಅವರು ದಲಿತ ಸಿ ಎಂ ಅನ್ನುವಂತಹ ದಾಳವನ್ನು ಉರುಳಿಸ್ತಾ ಇದ್ದರೆ ಅದನ್ನು ಓವರ್ಟೇಕ್ ಮಾಡೋದಕ್ಕೆ Dk Shivakumar ಮಹಿಳಾ ಸಿ ಎಂ ಅನ್ನುವಂತಹ ದಾಳವನ್ನು ಉರುಳಿಸ್ತಾ ಇದ್ದಾರೆ. ನಮ್ಮ ಪಕ್ಷದಲ್ಲಿ ಅಂದರೆ ಕರ್ನಾಟಕದಲ್ಲಿ ಇದುವರೆಗೂ ಯಾರೂ ಮಹಿಳೆಯರು ಸಿ ಎಂ ಆಗಿಲ್ಲ. ಸೊ ಅದು ನಮಗೆ ದೊಡ್ಡ ಮಟ್ಟದಲ್ಲಿ ಕೈ ಹಿಡಿಯುತ್ತೆ ಮುಂದಿನ ಚುನಾವಣೆಯಲ್ಲಿ. ಹಾಗಾಗಿ ಈ ಒಂದು ಮೂರುವರೆ ವರ್ಷದ ಅವಧಿ ಏನಿದೆಯಲ್ಲ ಅದು ಮಹಿಳಾ ಸಿ ಎಂ ಆಗಿರಲಿ, ನನಗೆ ಸಿ ಎಂ ಪಟ್ಟ ಬೇಕು ಅಂತಿಲ್ಲ, ನೀವು ಕೊಟ್ಟರೆ ನಾನು ಅದನ್ನು ತಗೊಳ್ತೀನಿ, ಆದರೆ ಮಹಿಳಾ ಸಿ ಎಂ ಆದರೆ ಪಕ್ಷಕ್ಕೆ ಅದು ತುಂಬ ದೊಡ್ಡ ಪ್ಲಸ್ ಪಾಯಿಂಟ್ ಅಂತ Dk Shivakumar ಈಗ ಹೊಸ ದಾಳವನ್ನು ಉರುಳಿಸ್ತಾ ಇದ್ದಾರೆ. ಯಾರು ಹಾಗಾದರೆ ಆ ಮಹಿಳಾ ಸಿ ಎಂ? ಅವರು ಬೇರೆ ಯಾರು ಅಲ್ಲ, Dk Shivakumar ಅವರ ಪರಮಾಪ್ತೆ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು. ಲಕ್ಷ್ಮೀ ಹೆಬ್ಬಾಳ್ಕರ್ ಏನಾದರೂ ಸಿ ಎಂ ಆದರೆ Sathish Jarkiholi ಅವರು ಯಾವ ಲೆವೆಲ್ಗೆ ಸಿಡಿದೇಳ್ತಾರೆ ಅನ್ನೋದು Dk Shivakumar ಅವರಿಗೆ ಅರಿವಿದೆ. ಆದರೂ ಕೂಡ Dk Shivakumar ತಾಮ ತಮ್ಮ ಆಪ್ತರೊಬ್ಬರು ಸಿ ಎಂ ಆಗಲಿ ಅನ್ನುವಂತಹ ಉದ್ದೇಶದಿಂದಾಗಿ ಹೊಸ ದಾಳವನ್ನು Dk Shivakumar ಉರುಳಿಸ್ತಾ ಇದ್ದಾರೆ. ಸೊ ಕಾಂಗ್ರೆಸ್ನಲ್ಲಿ ಈಗ ಆಕಾಂಕ್ಷಿಗಳ ಸಂಖ್ಯೆ ಮತ್ತೊಂದು ಜಾಸ್ತಿಯಾಗಿದೆ, ಅದು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಮುಖಾಂತರವಾಗಿ. ಈ ರೀತಿಯಾಗಿ ಕಾಂಗ್ರೆಸ್ನಲ್ಲಿ ಇವೆಲ್ಲವೂ ಬೆಳವಣಿಗೆಗಳು ಆಗ್ತಾ ಇರುವಂತಹ ಬೆನ್ನಲ್ಲೇ ಈಗ ಬಿ ಜೆ ಪಿಯಲ್ಲಿ ವಿಜಯೇಂದ್ರ ಅವರು ಕೊಟ್ಟಂತಹ ಹೇಳಿಕೆ ಏನಿದೆಯಲ್ಲ ಅದು ರಾಜ್ಯದಲ್ಲಿ ಸಂಚಲನವನ್ನು ಮೂಡಿಸ್ತಾ ಇದೆ. ಕೆಲವೇ ಕೆಲವು ಗಂಟೆಗಳಲ್ಲಿ ಸಿದ್ದರಾಮಯ್ಯ ಅವರು ಕೆಳಗಡೆ ಇಳಿತಾರೆ, ಸಿ ಎಂ ಕುರ್ಚಿ ಖಾಲಿ ಆಗತ್ತೆ ಅನ್ನುವಂತಹ ಬಿಗ್ ಒಂದು ಆ ಸ್ಟೇಟ್ಮೆಂಟ್ ಇದೆಯಲ್ಲ ರಾಜ್ಯ ರಾಜಕಾರಣದಲ್ಲಿ ಸಂಚಲನವನ್ನು ಉಂಟು ಮಾಡ್ತಾ ಇದೆ. ಒಟ್ಟಾರೆಯಾಗಿ ರಾಜ್ಯ ರಾಜಕೀಯದಲ್ಲಿ ದೊಡ್ಡದಾಗಿರುವಂತಹ ಬೆಳವಣಿಗೆ ಆಗುವಂತಹ ಎಲ್ಲ ಲಕ್ಷಣಗಳು ಕೂಡ ಕಾಣಿಸ್ತಾ ಇವೆ. ಇದರ ಬೆನ್ನಲ್ಲೇ ಸಿದ್ದರಾಮಯ್ಯ ಅವರು ಕ್ಷಣದಿಂದ ಕ್ಷಣಕ್ಕೆ ಡೌನ್ ಆಗ್ತಾ ಇದ್ದಾರೆ. ಸಿದ್ದರಾಮಯ್ಯ ಅವರು ಈಗ ಮೇಲ್ಮನವಿಯನ್ನು ಸಲ್ಲಿಸೋದು, ವಿಭಾಗೀಯ ಪೀಠಕ್ಕೆ ಹೋಗೋದು, ಅದು ಯಾವುದಕ್ಕೂ ಕೂಡ ಸಿದ್ದರಾಮಯ್ಯ ಅವರು ಹೋಗ್ತಾ ಇಲ್ಲ. ಸಿದ್ದರಾಮಯ್ಯ ಅವರು ಕಾನೂನಾತ್ಮಕವಾಗಿ ಹೋಗ್ತಾ ಇರೋದು ಅವರ ಮೇಲೆ ಇ ಡಿಯಲ್ಲಿ ಏನು ಪಿ ಎಮ್ ಎಲ್ ದಾಖಲಾಗಿದೆಯಲ್ಲ, ಸೊ ಅದರ ವಿರುದ್ಧ ಹೋಗ್ತಾ ಇದ್ದಾರೆ. ಇದು ಮನಿ ಲಾಂಡ್ರಿಂಗ್ ಆ್ಯಕ್ಟ್ನಲ್ಲಿ ಬರೋದಿಲ್ಲ ಅನ್ನುವಂತಹ ವಿಚಾರಕ್ಕೆ. ಆದರೆ ಈ ಕೆಳಹಂತದ ನ್ಯಾಯಾಲಯಗಳು ಕೊಟ್ಟಿರುವಂತಹ ತೀರ್ಪಿಗೆ ತಡೆಯಾಜ್ಞೆ ತರೋದಕ್ಕೆ ವಿಭಾಗೀಯ ಪೀಠಕ್ಕೆ ಹೋಗೋದು, ಸುಪ್ರೀಂ ಕೋರ್ಟ್ಗೆ ಹೋಗೋದು, ಅದು ಯಾವುದನ್ನು ಕೂಡ ಸಿದ್ದರಾಮಯ್ಯ ಅವರು ಸದ್ಯಕ್ಕೆ ಮಾಡೋದು ಬೇಡ ಅಂತ ಹೇಳ್ತಾ ಇದ್ದಾರೆ. ಹಾಗಿದ್ದಿದ್ರೆ ಅವರು ಈ ಹದಿನಾಲ್ಕು ಸೈಟ್ಗಳನ್ನು ವಾಪಸ್ ಮಾಡ್ತಾನೆ ಇರಲಿಲ್ಲ. ಹದಿನಾಲ್ಕು ಸೈಟ್ಗಳನ್ನು ಸಿದ್ದರಾಮಯ್ಯ ಅವರು ಯಾವಾಗ ವಾಪಸ್ ಮಾಡಿದ್ರು ಆಗಲೇ ದೊಡ್ಡ ಮೆಸೇಜ್ ಈಗ ಜನತೆಗೆ ಸಿಕ್ಕಾಗಿದೆ. ಇನ್ನು ಸಿದ್ದರಾಮಯ್ಯ ಅವರು ಬಹಳ ದಿನಗಳವರೆಗೆ ಮುಖ್ಯಮಂತ್ರಿಯಾಗಿ ಇರೋದಿಲ್ಲ. ಯಾಕೆ ಅಂದರೆ ಸಿದ್ದರಾಮಯ್ಯ ಅವರು ಕ್ಷಣ ಕ್ಷಣಕ್ಕೂ ಡೌನ್ ಆಗ್ತಾ ಇದ್ದಾರೆ. ಎಲ್ಲರನ್ನೂ ಕೂಡ ಸಿದ್ದರಾಮಯ್ಯ ಈಗ ಏಕಾಂಗಿಯಾಗಿ ನಿಂತು ಫೇಸ್ ಮಾಡಬೇಕಾಗಿದೆ. ಕಾಂಗ್ರೆಸ್ನಲ್ಲಿ ಇರುವವರನ್ನೂ ಫೇಸ್ ಮಾಡಬೇಕಾಗಿದೆ. ಸಿದ್ದರಾಮಯ್ಯ ಅವರಿಗೆ ಯಾರು ನನ್ನ ಆಪ್ತರು, ಯಾರು ನನ್ನ ದ್ವೇಷಿಗಳು ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಅಂತಹ ಇಕ್ಕಟ್ಟಿನ ಸ್ಥಿತಿಯಲ್ಲಿ ಸಿದ್ದರಾಮಯ್ಯ ಅವರು ಈಗ ಸಿಲುಕಿಕೊಂಡಿದ್ದಾರೆ. ಇ ಡಿ ಇದುವರೆಗೂ ಕೂಡ ಸಿದ್ದರಾಮಯ್ಯ ಅವರ ಹತ್ತಿರ ಬಂದಿಲ್ಲ. ಯಾವುದೇ ಕ್ಷಣದಲ್ಲಿ ಬೇಕಾದರೂ ಸಿದ್ದರಾಮಯ್ಯ ಅವರ ಹತ್ತಿರ ಇ ಡಿ ಬರಬಹುದು. ಸೊ ಇ ಡಿ ಏನಾದರೂ ಸಿದ್ದರಾಮಯ್ಯ ಅವರನ್ನ ವಶಕ್ಕೆ ಪಡೆದ್ರು ಅಂದರೆ ಅದರ ಮರುಕ್ಷಣವೇ ಸಿದ್ದರಾಮಯ್ಯ ನೈತಿಕ ಹೊಣೆಯನ್ನು ಹೊತ್ತು ರಾಜೀನಾಮೆಯನ್ನು ಕೊಡಬೇಕಾಗಿ ಬರುತ್ತೆ. ಆ ಕ್ಷಣಕ್ಕೆ Dk Shivakumar ಕಾಯ್ತಾ ಇದ್ದಾರೆ, ಪರಮೇಶ್ವರ್ ಅವರು ಕಾಯ್ತಾ ಇದ್ದಾರೆ, ಅದರ ಜೊತೆಗೆ ಈಗ ಹೊಸದಾಗಿ ಸೇರ್ಪಡೆಯಾಗಿರುವಂತಹ ಲಕ್ಷ್ಮೀ ಹೆಬ್ಬಾಳ್ಕರ್ ಕಾಯ್ತಾ ಇದ್ದಾರೆ. ಅದರ ಜೊತೆಗೆ ಹೊಸದಾಗಿ ಮತ್ತೊಂದು ಹೆಸರು ಕೇಳಿ ಬರ್ತಾ ಇದೆ, ಲಿಂಗಾಯತ ಸಮುದಾಯಕ್ಕೆ ಸಿ ಎಂ ಪಟ್ಟವನ್ನು ಕೊಡಬೇಕು ಅಂತೂ ಅಂತ ಅದು ಎಂ ಬಿ ಪಾಟೀಲ್ ಅವರಿಗೆ ಹೊಸದೊಂದು ಆಸೆ ಚಿಗುರೊಡಿತಾ ಇದೆ. ಒಂದು ವೇಳೆ ಸಿದ್ದರಾಮಯ್ಯ ಅವರು ಕೆಳಗಿಳಿದ್ರೆ ಕಾಂಗ್ರೆಸ್ನಲ್ಲಿ ಒಂದು ದೊಡ್ಡದಾಗಿರುವಂತಹ ರಾಜಕೀಯ ಬಿರುಗಾಳಿ ಸೃಷ್ಟಿಯಾಗೋದ್ರಲ್ಲಿ ಯಾವುದೇ ರೀತಿಯಾಗಿರುವಂತಹ ಡೌಟ್ ಇಲ್ಲವೇ ಇಲ್ಲ. ಇದು ಗೆಳೆಯರೆ ಈ ಕ್ಷಣದ ತಾಜಾ ಮಾಹಿತಿ. ಮಾಹಿತಿ ಇಷ್ಟ ಆಗಿದ್ದರೆ ಕಮೆಂಟ್ ಮೂಲಕ ತಿಳಿಸಿ, ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿಯವರೆಗೂ ಜೈ ಹಿಂದ್, ಜೈ ಕರ್ನಾಟಕ.